ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಬರ್ರಿ ವಿಡಿಯೋನ ಶುರು ಮಾಡೋಣ. ಬಿಸಿ ಬಿಸಿ ಅನ್ನ ನೋಡ್ರಿ ಫ್ರೆಂಡ್ಸ, ರೇಷನ್ ಅಕ್ಕಿ ಅನ್ನ ರೀ. ಅಕ್ಕಿನ ತೊಳೆದು ಒಂದು ಹತ್ತು ನಿಮಿಷ ನೆನೆ ಇಟ್ಟಿದ್ದೆ ನೀರಿನೊಳಗೆ, ಅಂದ್ರೆ ಅನ್ನ ಮೆತ್ತಗಾಗುತ್ತಂತೇಳಿ. ವಾತಾವರಣ ಭಾಳ ಮಾಡು ಮಾಡಾಗೈತ್ರಿ. ಮೆತ್ತಗೆ ಬಿಸಿ ಬಿಸಿ ಸೊಸೈಟಿ ಅಕ್ಕಿ ಅನ್ನೋದು ರುಚಿನೇ ಬೇರೆ ಇರ್ತೈತೆ ನೋಡ್ರಿ. ಸೊ ಇನ್ನೊಂದು ಎರಡು ನಿಮಿಷ ಅನ್ನ ಆಗ್ತೈತೆ ನೋಡ್ರಿ. ಮುಚ್ಚಿಬಿಡಮಂತ ಅನ್ನ ಚೆನ್ನಾಗಿ ಅಳ್ಕೊಲಿ. ಇವಾಗ ನೋಡ್ರಿ ಹಾಲು ಕೂಡ ಕಾಯಿಸಿದೆ ನೋಡ್ರಿ ಫ್ರೆಂಡ್ಸ, ಅರ್ಧ ಲೀಟ್ರ್ ಅಷ್ಟೇ ತರ್ಸೀನಿ ರೀ. ಗ್ಯಾಸ್ ಕಟ್ಟೆದೆಲ್ಲನೂ ಕೂಡ ಕ್ಲೀನಾಗಿ ಮಾಡ್ಕೊಂಡಿದ್ದೀನಿ ನೋಡ್ರಿ. ಸ್ನೇಹಿತರೆ, ವಿಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಕೊಡೋರು ಟ್ರೈಪಾಡು ನೋಡಿ ಇಡ್ಬೇಕಾಗ್ತದ್ರಿ, ಯಾಕಂದ್ರೆ ಗಾಳಿ ಸಿಕ್ಕಾಪಟ್ಟೆ ಐತಿ. ಯಾರಲ್ಲಿಂತ ತಾವು ಮೊಬೈಲ್ ಬಿತ್ತು ಅಂದ್ರೆ ಆಯ್ತು. ಮತ್ತು ಸ್ವಲ್ಪ ತಲೆ ಬಾಚ್ಕೊಂತೀನಿ ರೀ ಇಲ್ಲೇ. ಸೊ ಈ ಕಡೆಗೆ ಎಲ್ರಿ ಓಪನ್ ಮಾಡಿದ್ದೆ ನೋಡ್ರಿ, ಕೂದಲದು ಒಳಗೆ ಹೋಗೋ ಚಾನ್ಸ್ ಇರ್ತೈತಿ. ಈಗೆಲ್ಲ ಕೆಲಸ ಎಲ್ಲ ಆಲ್ಮೋಸ್ಟ್ ಮಾಡ್ಕೊಂಡಿದ್ದೀನಿ ರೀ. ಯಜಮಾನ್ರ ಸಂಬಂಧ ಈಗ ವೇಟಿಂಗ ಬಂದ್ಬಿಟ್ಟೆ ಊಟ ಮಾಡಿದ್ರೆ ಆಯ್ತು ಅಂತೇಳಿ ಕಾಯ್ಕತ್ತ ಕೂತೀನಿ. ಸ್ವಲ್ಪ ಈ ಖಾರ ಬಿಡಿಸ್ಕೊಂಡ್ರೆ ಆಯಿತು ಅಂತ ಹೇಳಿ.
मम्मी
ಓ ಕೂದ್ಲಂತೂ ಮತ್ತೆ ಉದ್ರಾಗ ಚಲೋ ಆಗ್ಯಾವ, ಒಂದು ಸ್ವಲ್ಪ ದಿನ ಕಮ್ಮಾಗದಂಗೆ ಆಗಿದ್ದು.
मम्मी
ಓ
खाली ते सगळ्यात छोटा कुत्रा बघते काळा, ते किती छोटा आहे ना.
ಹ್ಞೂ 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 ಕೂದ್ಲ ನೋಡ್ರಿ ಭಾಳ ಉಚ್ಚಕತ್ತವ್ರಿ ಕೂದ್ಲಂತೂ.
आम्ही एवढे दिवस त्या छोट्या कुत्र्याला पाळत होतो.
ನೋಡಿದ್ರ ನಾ ಹೀಟರ ಸೋಲಾರ ಈ ಥರದ ನೀರು ಕೂಡ ತಲೆ ಸ್ನಾನ ಮಾಡಂಗಿಲ್ಲ. ಗ್ಯಾಸ್ನಾಗೆ ನೀರು ಕಾಸ್ಕೊಂಡು ಸ್ನಾನ ಮಾಡ್ತೀವಿ. ಅಂದ್ರೂ ಈ ಥರ ಕೂದ್ಲ ಏನೂ ಉಳ್ದಿಲ್ರಿ ಕೂದಲ್ದಾಗ ಗಂಧ. ಏನು ಮಾಡೋದು, ಇದ್ದ ಸರ ಮೇಂಟೈನ್ ಮಾಡ್ಕೊತ ಹೋದ್ರಾಯ್ತು ಅಂತೇಳಿ ಎಲ್ಲ ಹಿಕ್ಕಿಕ್ಕದಂಗೆ ಆಗ್ಯಾವ್ರಿ ಫ್ರೆಂಡ್ಸ. ಒಂದು ಸರಿ ಹಿಕ್ಕಿ ಬಿಡಿಸ್ಕೊಂಡು ಕಟ್ಕೊಂಡ್ಬಿಟ್ನಿ ಅಂದ್ರೆ ಮುಗೀತ್ರಿ, ಚಂತನ ಬಾಚ್ಕೊಳಂಗಿಲ್ಲ. ಸಾಯಂಕಾಲ ಅಷ್ಟೇ ಜರ ಮುಖ ತಕೊಂಡು ದೇವ್ರ ಮುಂದೆ ದೀಪಜಿನೆಲ್ಲ ಹಚ್ತೀನಿ ಅಷ್ಟೇ. ಕೂದ್ಲುದ್ರ ಸಂಬಂಧ ತಲೆಯಾಗ ಅಣಗಿ ಇಡಕ್ಕೆ ಒಲ್ಲೆ ಅನ್ಸುತ್ತೆ ರೀ. ತಲೆ ಸ್ನಾನ ಮಾಡ್ಕೊಂಡಾಗ ಕೂದಲ ಫ್ರೀ ಬಿಡಕ್ಕೆ ಭಾಳ ಖುಷಿ ಅಂತ ಅನಿಸ್ತದ್ರಿ ಫ್ರೆಂಡ್ಸ್. ಆದ್ರೆ ಡ ಹೊಟ್ಟು ಹೊಟ್ಟು ಭಾಳ ಆಗೈತ್ರಿ. ಪಿಲ್ಯನ ಸಾಲಿಲಿಂತ ಬಂದನ.
ಆ ನನ್ನ ಬಾ ನಾವು ಬಾಡಿಗೆ ಮನೆ ಇದ್ದು ನೋಡ್ರಿ, ಅದು ನೆನಪಾಕತ್ತೈತಿ ಈ ವಾತಾವರಣದೊಳಗೆ. ಮೋಡ ಮುಸುಕಿದ ವಾತಾವರಣ, ಇಂಥ ವಾತಾವರಣದಾಗ ಹೊರ್ಗಡೆ ಏನಾದರೂ ಬಿಸಿ ಬಿಸಿ ಅಡುಗೆ ಮಾಡ್ತಿದ್ನಲ್ಲ, ಇದೆಲ್ಲ ನೆನಪಾಗತ್ತೈತ್ರಿ. ಇಲ್ಲಿ ನೋಡ್ರಿ, ಭಾಳ ಹುಚ್ಚಕತ್ ಬಿಟ್ಟವ್ರಿ. ನಿಮ್ಗೆ ಇದು ಇದ್ರದ್ದು ಏನಾದರೂ ಸೊಲ್ಯೂಷನ್ ಇತ್ತಂದ್ರೆ ಖಂಡಿತ ಹೇಳ್ರಿ ಫ್ರೆಂಡ್ಸ ನನಗೆ. ನೋಡ್ರಿ, ಪ್ರತಿ ಸಾರಿ ಇಷ್ಟಿಷ್ಟು ಕೂದಲುಸ್ತಾವ, ತಲೆ ಕಣಕ ಬೇಜಾರು, ಕೂದಲು ಚೆನ್ನ ಒಂಥರ ಅಳು ಬಂದಂಗೆ ಆಗ್ಬಿಡ್ತ್ರಿ. ಸಾಯಂಕಾಲ ಆಗೈತ್ರಿ. ನನ್ನ ಮಗು ಸಾಲಿಂದ ಬಂದು ಫ್ರೆಶ್ ಆಗಿ ದೇವ್ರ ಮುಂದೆ ದೀಪ ಹಚ್ಚಾಳ ನೋಡ್ರಿ. ಚಹಾ ಮಾಡ್ಯಾಳಂಗೆ ನಮ್ಗೆ. ನನ್ನ ಮಗನು ಎದ್ದಾನ ಈಗ, ನಾನು ಈಗ ಎದ್ದೀನಿ, ಈಗ ಮುಖ ತಕ್ಕೊಂಡಿವಿ. ಮಗು ಚಹಾ ಮಾಡ್ಯಾಳ್ರಿ ಖಡಕ್ಕಾಗಿ. ಹಾಲು ಹಾಕೊಂಡಿರೇನಾ
हम्म.
ನೋಡಿ, ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡಾರ.
ए, जरा
ಏನ ಯಾವ್ದಾರು ತಗೋ, ಕೆನೆ ಹಾಕಲ್ಲ ತಗೋ, ಹ್ಞೂ ತಗೋ,
माझं त्यांनी साय भेटलाय. साय त्यांनी त्यांनी मागलाय, मला साय आवडत नाही. घे तू सायचं.
ಹ್ಞೂ ತಗೋ ನಡ್ರಿ.
चल
ಹ್ಞೂ ಚಲ್
चल चल पटकन चल.
ಹ್ಞೂ ಸಾತಾಯ್ದು
हम्म सातच होते.
ಬರ್ರಿ ಚಹಾ ಕುಡಿಯಮಂತ.
मम्मी.
ಫ್ರೆಂಡ್ಸ, ಕಾಯಿಪಲ್ಯ ಐತ್ರಿ, ಕಾಯಿಪಲ್ಯ ಎಲ್ಲ ಸೋಸ್ಕೊಂಡು ಫ್ರಿಜ್ಜಿನ ಒಳಗೆ ಇಟ್ಟೀನಿ. ಇದು ಎಲ್ಲ ವೇಸ್ಟ್ ನೋಡ್ರಿ. ಏನಂದ್ರೆ ಫುಲ್ ಒಂಥರ ಮ್ಯಾಗ ಎಷ್ಟು ಚಂದ ಕಾಣಿಸತ್ತದ್ರಿ, ಒಳಗೆ ಪೆಂಡಿ ಒಳಗೆ ಎಲ್ಲ ಕೊಳ್ತು ಬಿಟ್ಟೈತ್ರಿ ಮೆಂತಿ ಪಲ್ಯ ಫ್ರೆಂಡ್ಸ. ಹಂಗಾಗಿ ನೋಡ್ರಿ ಮ್ಯಾಲ್ಗಡೆ ಚೆನ್ನಾಗಿ ಕಾಣಿಸ್ತದಂತೆ ತೊಗೊಂಡ್ರೆ ಒಳಗೆ ಈ ಥರ ಎಲ್ಲ ಕೊಳತೈತಿ. ಹಂಗಾಗಿ ಚಲೋ ಚಲೋ ಇದು ಸೋಸ್ಕೊಂಡೇನೈತಿ ಉಳ್ದದ್ದು ಗತೆ ಕಟ್ ಮಾಡಿ ಇಟ್ಟಿನ್ರಿ. ಅದು ಸ್ವಲ್ಪ ಬಿಸ್ಲಿಗೆ ಒಣಗಿಸಿದ್ರೆ ಸ್ವಲ್ಪ ಅಂದ್ರೆ ಇದು ಇಷ್ಟು ಕಾಣಿಸ್ತದಲ್ಲ, ಬಿಸ್ಲಿಗೆ ಒಣಗಿಸಿದ್ರೆ ಇಷ್ಟ ಆಗತ್ತೆ ರೀ. ಇದು ಪಾಟ್ನ್ಯಾಗ ಹಾಕಕ್ಕೆ ಬರುತ್ತಂತೇಳಿ ಹಿಂಗತ್ತೆ ತೆಗೆದು ಇಟ್ಟೇನಿ ರೀ. ಇದನ್ನು ಬಿಸ್ಲಿಗೆ ಅದು ಇಡಬೇಕು ಗ್ಯಾಲರಿ ಒಳಗೆ, ಆಮ್ಯಾಗ ಹಿಂಗೆ ಗಾಳಿಗೆ ಹೊರಗೆ ಇಟ್ಟೇನಿ ರೀ. ಹಾಗೆ ಇದು ಶೇಂಗಾದ ಪುಡಿದು ಡಬ್ಬಿ ರೀ, ಇದು ಆಗಿತ್ತು ಶೇಂಗಾದ ಪುಡಿ ತೊಳೆದಿಟ್ಟಿನಿ ರೀ. ಏನೇನು ಖಾಲಿ ಆಗ್ತಾವಲ್ಲ ಕಿರಾಣಿ ದಿನ್ಸ ಆ ಡಬ್ಬಿ ತೊಳೆದು ಇಟ್ಬಿಡ್ತೀನಿ ರೀ. ಮತ್ತು ಅದು ತಂದಾಗ ಅದಕ್ಕೆ ಸ್ಟೋರ್ ಮಾಡಿ ಇಡ್ತೀನಿ ರೀ. ಹಂಗಿದ್ರೆ ಡಬ್ಬಿಗಳು ನೀಟ್ ಇರ್ತಾವೆ, ಒಮ್ಮೆ ತಿಕ್ಕಿದ್ರೆ ಕಂಡಪಟ್ಟಿ ಇದಾಗ್ತದ್ರಿ, ಹೆವಿ ಅಂತ ಅನಿಸ್ತದ ಕೆಲಸ. ಆಗಿಂದಾಗೆ ಖಾಲಿ ಆತಂದ್ರೆ ಆಗಿಂದಾಗೆ ತೊಳೆದು ಇಟ್ಟರೆ ನೀಟ್ ಒರೆಸಿ ಇಟ್ಟಿದ್ದೀನಿ ರೀ. ಈಗ ಚಂದಾಗ ಒಣಗೈತಿ. ಈಗ ಶೇಂಗಾದ ಪುಡಿ ಮಾಡೋಣ. ಶೇಂಗಾ ಹುರ್ದಿಟ್ಟು ನೋಡ್ರಿ, ಈಗ ಪುಡಿ ಕಲಸಾದ್ಬಿಟ್ಟನ ಪಟ್ಕನ ತೊಗೊಂಡು ಮಿಕ್ಸಿ ಹಾಕೊಂಡ್ಬಿಟ್ರೆ ಚಟ್ನಿ ಆಗಲಿ ಉಂಡೆ ಆಗಲಿ ಏನಾರ ಆಗಲಿ ರೆಡಿ ಆಗಿಬಿಡ್ತಾವೆ. ಗ್ಯಾಸು ಉಳಿತಾಯ ಆಗುತ್ತೆ ರೀ ಒಮ್ಮೆ ಹುರಿದಿಟ್ರೆ. ಇದೊಂದು ಜಾರ್ ಮಿಕ್ಸಿ ಹಾಕೋತೀನಿ ರೀ. ಈಗ ಇದನ್ನು ಪುಡಿ ಹಾಕೋತೀನಿ ಮೊದಲ.
ಕವಿತಾ ಮಮ್ಮಿಯವರು ಚೂಡ ಮಾಡಿದ್ರಂತ್ರಿ, ತಂದು ಕೊಟ್ಟಾರ. ಸ್ವಲ್ಪ ಮ್ಯಾಲ ಮ್ಯಾಲೆ ಹರಿರ್ತಾವ ನೋಡ್ರಿ ಕಾಳು, ಉಳ್ದಿರ್ತಾವ, ಅದಕ್ಕೆ ಹಿಂಗತ್ತೆ ಮಾಡತ್ತೀನಿ. ತೆಗದ್ನಿ ಅಂದ್ರೆ ಎಲ್ಲ ತಳ ಬಿದ್ದುಬಿಡ್ತ್ರಿ ಇದು ಟೋಪನಿ.
मग ते निघलाय, ते निघलाय वरचं बघ ते प्लग.
ಕಾಯ್ ಅದು ವಯರ್ ಜಗ್ಗಿದ್ ಕಾಣಿಸ್ತೈತಿ.
शेंगाचं काय कराली?
ಕುಡಿ.
काय कशाला कशाला?
ಹ್ಞೂ ಸ್ಪೆಷಲ್ ಅಂದ್ರ ಬಾಜಿಗಿ. ಇದು ಟೋಪನ್ ಸ್ವಲ್ಪ ಅಂಟ್ಕೊಂಡಿರ್ತೈತ್ರಿ, ಇದಕ್ಕೆ ಮ್ಯಾಗಿಂದ ಇದು ಇಲ್ಲ, ರಬ್ಬರ್ ಇಲ್ಲ ಇದಕ್ಕೆ ಟೋಪನಿಗೆ. ಅದಕ್ಕೆ ಈ ಥರ ತಳಗೇನ್ರ ಒಂದು ತಾಟಿಗೆ ಇಟ್ಕೊಂಡು ತೆಗಿತೀನಿ ರೀ. ಎಷ್ಟು ಮೆತ್ತಗಾಗ್ಯದ ನಿಮ್ಗೆ ಈ ಸದ್ಯ ನಾ ತೋರಿಸ್ತೀನಿ ಬರ್ರಿ. ನೋಡ್ರಿ, ಅಷ್ಟು ಮಾಡಿದ್ರೆ ಏನೋ ಒಂದು ನಾಲ್ಕು ನಾಲ್ಕು ಕಾಳು ಉಳಿತಾವ್ರಿ ನೋಡ್ರಿ. ಈ ಥರ ಉಂಡೆ ಕಟ್ಬೋದು, ಆ ಥರ ಆಗ್ತದೆ ನೋಡ್ರಿ. ಒಮ್ಮೆ ಗರ್ರ ಅಂತ ತಿರ್ಗಿಸ್ಬಾರ್ದ್ರಿ, ಒಂದು ಎರಡು ರೌಂಡ್ ತಿರ್ಗಿಸಿ ಆಮೇಲೆ ಸ್ವಲ್ಪ ದಮ್ಮ ಸಣ್ಣ ದಮ್ಮ ಸಣ್ಣ ಮಾಡ್ಬೇಕ್ರಿ. ಮೆತ್ತಗಾದಂಗಾಗಿ ಚೆನ್ನಾಗಿ ಆಗ್ತದ್ರಿ ಪುಡಿ. ಎಣ್ಣೆ ಎಣ್ಣೆ ಪಲ್ಯ ಮಾಡು, ಸಾರು ಮಾಡು, ಮ್ಯಾಗ ಶೇಂಗಾ ಪುಡಿ ಏನೈತ್ರಿ ಎಣ್ಣೆ ಬಿಡ್ತದ್ರಿ. ಇದಕ್ಕನೇ ಬೆಳ್ಳುಳ್ಳಿ ಖಾರ ಉಪ್ಪು ಹಾಕ್ಬಿಟ್ರೆ ಶೇಂಗಾ ಚಟ್ನಿ ಆಗುತ್ತೆ ರೀ ಫ್ರೆಂಡ್ಸ್. ಕಾಳು ಕಾಳು ಮೆತ್ತಗೆ. ಅನ್ನ ನೋಡ್ರಿ, ಅನ್ನದ ಮ್ಯಾಗಿನ ತೆಪ್ಪ ಫ್ರೆಂಡ್ಸ. ನಾವು ಮೊದಲು ಕಟ್ಗೆ ಒಲೆ ಮ್ಯಾಗ ಅಡ್ಗೆ ಮಾಡಾಗ ರೇಷನ್ ಅಕ್ಕಿನ ಜಾಸ್ತಿ ಅಡ್ಗೆ ಮಾಡ್ತಿದ್ವಿ ನೋಡ್ರಿ. ಅವಾಗ ಏನೈತಿ ಈ ಥರ ತೆಪ್ಪ ಬರೋದ್ರಿ. ಓಪನ್ ಕುದೇನೆ ಕುಕ್ಕರ್ನಾಗ ಏನು ತೆಪ್ಪ ಗಿಪ್ಪ ತೆಗಿಯೋಕ್ಕಾಗಲ್ಲ, ಇದಕ್ಕೆ ನಾವು ತೆಪ್ಪ ಅಂತೀವಿ, ನೀವೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಸ್ವಲ್ಪ ಇದು ಮ್ಯಾಗಿಂದ ಈ ಥರ ತೆಪ್ಪ ಇರುತ್ತೆ ನೋಡ್ರಿ, ಇದ್ರೊಳಗೆ ಡಸ್ಟ್ ಒಂದು ಎಲ್ಲ ಅಂಶ ಮ್ಯಾಗ ಬಂದಿರ್ತದಂತ. ಹಾಗಾಗಿ ಅದನ್ನು ತೆಗಿತಿದ್ರು. ನಮಗೂ ಅದೇ ಹೇಳ್ತಿದ್ಲಮ್ಮ, ತೆಗೀರಿ ಇವತ್ತು ತೆಪ್ಪ ತೆಗಿ ಅಂತೇಳಿ. ಹಂಗೆ ತೆಗ್ದು ನೋಡ್ರಿ. ಈಗ ಅನ್ನ ಹಾಳ್ತದ್ರಿ ಫ್ರೆಂಡ್ಸ, ರೇಷನ್ ಅಕ್ಕಿದ ಮಾಡೀನಿ ರೀ. ಇನ್ನೇನು ಒಂದು ಅರ್ಧ ತಾಸ್ನಾಗ ಯಜಮಾನ್ರು ಬರ್ಬೋದು. ಅನ್ನ ಹಾಳ್ರಿ ಫ್ರೆಂಡ್ಸ. ರೇಷನ್ ಅಕ್ಕಿ ಅನ್ನ ಲಘುಟ ತಣ್ಣಗೆ ಆಗಂಗಿಲ್ಲ ರೀ, ಅದು ಭಾಳ ತನ ಬಿಸಿ ಇದ್ದೇ ಇರ್ತೈತಿ. ಇವಾಗ ಏನೈತಿ ಇಲ್ಲಿ ನೋಡ್ರಿ, ಇದು ಮಿಕ್ಸಿ ಒಳಗೆ ಕೆಳಗಡೆ ಸ್ವಲ್ಪ ಆಯ್ಲಿ ಆಯ್ಲಿ ಇತ್ತು ರೀ ಇದು, ಅಂದ್ರೆ ಮೆತ್ತಗೆ ಭಾಳ ಆಗಿತ್ತು. ಅದಕ್ಕೆ ನೀರು ಹಾಕಿ ಈಗ ಈ ಥರ ಹಾಲು ಹಾಲು ಮಾಡಿ ಇಟ್ಟಿನಿ ರೀ. ಈಗ ಬೆಳ್ಳುಳ್ಳಿ ಸುಲಿತೀನಿ, ಈಗ ಸಾರು ಮಾಡಿಬಿಡ್ತೀನಿ. ಚಪಾತಿ ಇನ್ನೂ ಅದಾವೆ ರೀ ಫ್ರೆಂಡ್ಸ, ಎರಡೂವರೆ ಚಪಾತಿ ಅದಾವು. ಈಗ ಮಕ್ಳು ಅನ್ನ ಸಾರನೇ ಉಣ್ತಾರ, ಹಾಗಾಗಿ ಈಗ ಚಪಾತಿ ಏನು ಮಾಡಕ್ಕೆ ಹೋಗಂಗಿಲ್ಲ ರೀ. ಹಾಲು ಕಾಸ್ಬೇಕು ರೀ ಮತ್ತೊಂದು ಸರಿಗ.
ಖಾರ ಒಗ್ಗರಣೆ ಹಾಕಿ ನೋಡ್ರಿ. ಇವಾಗ ಇದನ್ನು ಹಾಕ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ನಾನು ಸ್ವಲ್ಪ ಮಿಕ್ಸಿ ಜಾರ್ದೊಳಗೆ ಉಳ್ದೈತ್ರಿ ಶೇಂಗದ ಪುಡಿ. ಸೊ ಇದಕ್ಕೆ ನೀರು ಹಾಕಿ ಎಷ್ಟು ಬೇಕಷ್ಟು ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಮಹಾರಾಣಿ ಮ್ಯಾಗ ಕೂತಾಳ, ಇವ ಮಹಾರಾಜ್ ಕೆಳಗೆ ಕೂತೀವಿ ನೋಡತನ.
ಇರು ಇರು ನೀನು ಮಾಡ್ತೀನಿ. ಹಾ, ಇವಾಗ ಗುಂಡೆ ಮುಖ
ನೋಡ್ರಿ, ಇದು ನೋಡ್ಕೋತ ಕೊಂಡ್ರತನ ಪಿಲ್ಯ. ಅದ್ರಾಗ ಹೆಂಗೆ ಉಳ್ಳಾಗಡ್ಡಿ ಹೊಡ್ಯೋದು ತುಂಟತನ ಮಾಡ್ತಾರ, ರಿಯಲ್ ಆಗಿ ಹಂಗೆ ಮಾಡಕೋತನ್ರಿ. ಈಗ ಸಾರನ್ನ ಒಗ್ಗರಣೆ ಹಾಕೇನ್ರಿ ಫ್ರೆಂಡ್ಸ. ಅದು ಮ್ಯಾಗ ಎಣ್ಣೆ ಯಾವ ಥರ ತೇಲ್ ಬಂದೈತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ಈ ಥರ ಎಣ್ಣೆ ಬಿಡ್ತೈತ್ರಿ ಅದು ಶೇಂಗಾದ ಪುಡಿ. ಹಂಗೆ ನಾನು ಒಂದು ಬಟಾಟಿ ಹೋಳು ಹಾಕಿ ನೋಡ್ರಿ. ಇನ್ನು ಸ್ವಲ್ಪ ಕೂತಂದ್ರೆ ಇನ್ನು ರಂಜಕ ಚೆನ್ನಾಗಿ ನಾವು ಎಣ್ಣೆ ಕಡಿಮೆ ಹಾಕಿದ್ರು ಮ್ಯಾಗ ಈ ಥರ ನೋಡ್ರಿ ಎಣ್ಣೆ ಎಣ್ಣೆ ತೇಲ್ತದ್ರಿ. ಶೇಂಗಾದ ಪುಡಿನ ಸ್ವಲ್ಪ ಹೊತ್ತು ನೀರ ನೆನೆ ಇಡ್ಬೇಕ್ರಿ ಫ್ರೆಂಡ್ಸ್. ಭಾಳ ಸರಿ ಹೇಳೀನಿ, ಹಂಗೆ ಲಾಗ್ದಾಗ ಶೇರ್ ಮಾಡತ್ತೀನಿ ನೋಡ್ರಿ. ಈ ಥರ ಎಣ್ಣೆ ಎಣ್ಣೆ ತೇಲ್ತೈತಿ. ಸ್ವಲ್ಪ ಬಟಾಟಿ ಕುದಿಲ್ರಿ, ಚಂದಾಗ ಕುದಿಲಿ. ಈಗ ಇನ್ನೂ ಒಂದು ಸ್ವಲ್ಪ ಟೈಮ್ ಐತಿ ಯಜಮಾನ್ರು ಬರೋದಿಕ್ಕ. ನೋಡ್ರಿ ಬಾಂಡೆಗಳು ಬಾ ಬಾ ಸವಿತಾ ನನಗೆಲ್ಲ ಸ್ವಚ್ಛ ಮಾಡು ಅಂತ ಕರೆಯಕತ್ತಾವು. ಈಗ ಅವನಷ್ಟು ಬಾಂಡೆಗಳೆಲ್ಲ ತಿಕ್ಕೊಂಡೆಪ್ಪ ಅಂತಂದ್ರೆ ಬೆಳಗ್ಗೆ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾವ್ರಿ ಬಾಂಡೆಗಳು. ಟೈಮ್ ಇದ್ದಾಗ ರಾತ್ರಿ ತಿಕ್ಕೊಂಡ್ಬಿಡ್ತೀನಿ. ಒಂದೊಂದು ಸರಿ ಇರಂಗಿಲ್ಲ ಅಂತಂದ್ರೆ ಬರೀ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡು ಮಲಗೋದು, ಮತ್ತು ಮುಂಜಾನೆ ಎದ್ದು ಇರ್ತದಲ್ರಿ ಮಾಮೂಲಿ ರೂಟೀನ, ಅದ್ರೊಳಗನೆ ಆ್ಯಡ್ ಮಾಡ್ತೀನಿ. ಚಪಾತಿ ಅದಾವು ಹಂಗಂತೆ ಸ್ವಲ್ಪ ರಿಲ್ಯಾಕ್ಸ್ ಇದ್ದಂಗೆ ಆಯ್ತು. ಇಲ್ಲಿಕಂದ್ರೆ ಅವ್ರು ಬಂದ್ಮೇಲೆ ಮಾಡ್ಕೊಡ್ಬೇಕಂತ ಕೇಸಿ ಇದಿರುತ್ತೆ. ಇಲ್ಲಿಕಂದ್ರೆ ಅದು ಮಾಡ್ಬೇಕಂದ್ರೆ ಅದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಇರುತ್ತೆ. ಆ ಕೆಲಸನೇ ಈಗ ಆ ಟೈಮನ್ನೇ ಈಗ ಇಷ್ಟು ಒಂದು ನಾಲ್ಕು ಬಾಂಡೆ ಅದಾವ್ರಿ ಮಧ್ಯಾಹ್ನ ಊಟದ್ದು ತಿಕ್ಕೊಂಡ್ಬಿಡ್ತೀನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. Welcome back to my channel. ಬೆಳಗ್ಗೆ ಬೆಳಗ್ಗೆ ನೋಡಿರಿ ಫ್ರೆಂಡ್ಸ, ಮಕ್ಕಳಿಗೆ ಶಾಲೆ ಬಿಡಾಕ ಇಲ್ಲೇ ನಿಂತೀನಿ ರೀ ಪಾರ್ಕಿಂಗ್ ಕೆಳಗೆ. ನಾಯಿಗಳು ಇರ್ತಾವೆ ನೋಡ್ರಿ, ಮಕ್ಕಳು ಸುಮ್ಮನೆ ನಿಂದ್ರಂಗಿಲ್ಲ ಅವ್ರಿಗೆ ಕಳ್ಸಿದ್ರೆ. ನೋಡ್ರಿ ಎರಡು ಎರಡು ಸಣ್ಣ ಅದಾವ, ಹೆಂಗೆ ಮುಕ್ಕೊಂಡವ್ ನೋಡವು. ನಿದ್ದೆ ಹೊಡ್ಯಾಕತ್ತಾವ್ರಿ ಇನ್ನ ಗರ್ರ ಗುರ್ರ ಗರ್ ಗುರ್ರ. ಇವೆರಡು ನೋಡಿದ್ರೆ ನಮ್ಮ ಪಿಲ್ಲೋಗ ಸ್ನೇಹ ಭಾಳ ಖುಷಿ ರೀ. ಬತ್ತು ಇಬ್ಬರು ರೆಡಿಯಾಗಿ ನಿಂತಾರ್ರಿ, ಖುಷಿನೂ ರೆಡಿಯಾಗಿದ್ದಾಳ. ರಿಕ್ಷಾದವ್ರು ಹೆಂಗೆ ಹೆಂಗಂದ್ರೆ ಒಂದೊಂದು ದಿನ ಸ್ವಲ್ಪ ಏನಾದರೂ ನಮ್ಮ ಕಡೆಯಿಂದ ಲೇಟ್ ಆಗಿತ್ತಂದ್ರೆ ಅವ್ರು ಲಘು ಬಂದುಬಿಟ್ಟಿರ್ತಾರೆ ರೀ. ಮತ್ತು ನಾವು ಲಘು ರೆಡಿ ಮಾಡಿಸಿ ಮಕ್ಕಳನ್ನ ಯಾವಾಗ ನಿಂದ್ರಿಸಿರ್ತೀವಿ ಅವಾಗ ಅವ್ರು ಲೇಟ್ ಮಾಡ್ತಾರೆ. ಈಗ ಹೊರಗೆ ಕಾಲ್ ಮಾಡಿ ಬಂದೀನಿ ರೀ, ನಿನ್ನೆ ಇದ್ದಿದ್ದಿಲ್ಲ ಅವರು.
ಮಮ್ಮಿ.
ಹಾಂ.
ಎಂತ ಸ್ಕೂಬಿಗೆ.
ಈಗ ಬೂಟ್ಗಳು ಹೊಲಸು ಮಾಡ್ಕೋತಿಲ್ಲ, ಹಂಗೆ ತಿಕ್ಕಾಡಿ ಬೂಟ್ ಹೊಲಸು ಮಾಡ್ಕೋತಿಲ್ಲ, ಹಂಗೆ ನಿಸ್ ಶಿಸ್ತು ನಿಂದಿರ್ಬೇಕು. ಮೊದಲೇ ಇದೆಲ್ಲ ಡಸ್ಟ್ ಐತ್ರಿ, ಮತ್ತಿಟ್ಟು ಹೊಲಸತ್ತಾವು ಬೂಟ್ಗಳು, ವೈಟ್ ಬೂಟ್.
ಮಮ್ಮಿ, ते दोनों छोटे कुत्रे आहे बघा, त्यांचं नाव स्कूबी आहे.
ಓ ಹ್ಞೂ ಸ್ಕೂಬಿ.
हा.
ಹಾಂ ಹಾಂ
अजून एक मोठं पांढरं असलं ते स्कूबी आहे.
ಹ್ಞೂ ಹೆಸರಿಟ್ಟಾರಂತ್ರಿ ಎರಡಕ್ಕೆ. ಮೊನ್ನೆ ಟೋಸ್ಟ್ ಬೇಡ್ದೇನಿ ರೀ ಮುಂಜಾನೆ ಮುಂಜಾನೆ, ನಾ ಇದ್ರ ತಿಂತಾನೋ ಅದಕ್ಕೆ ಬೇಡನ ಅಂತ ನಾ ಕೊಟ್ಟೀನಿ. ಅದೇನೈತಿ ಇಲ್ಲಿ ತಂದು ನಾಯಿಗೆ ಹಾಕ್ಯಾನ್ರಿ ನಾಯಿ ಕುನ್ನಿಗೆ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ವಿ ಫ್ರೆಂಡ್ಸ. ಬೆಳಗ್ಗೆ ಬೆಳಗ್ಗೆ ಮಸ್ತ್ ಎನರ್ಜಿಯಿಂದ ಕೊನೆಯವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಇಬ್ಬರು ಹಾಯ್ ಮಾಡಿರಿ. ಮೂರು ಮಂದಿ ಬತ್ತಿ ಪಟ್ಟ ಹಚ್ಕೊಂಡು ಪಾಪ ಮೂರು ಹುಡುಗರು ವೇಟ್ ಮಾಡತ್ತಾರೆ ರಿಕ್ಷಾ ಮಾಮ ಸಂಬಂಧ. ಅವ್ರನ್ನ ಬತ್ ನೋಡಿ ಯಾರ್ದಾರ ಇಕ್ಕಿಂದದೇ ಇವ್ರದೇ ಅದಲ್ಲ. ಹ್ಞೂ ಬತ್ ನೋಡ್ರಿ. ಬಾಯ್ ಪಿಲ್ಲು ಸಾವ್ಕಾಸ.
ಬ್ಯಾಗ್ ಇಲ್ಲ.
ಇವೊಂದು ಶನಿವಾರ ಬ್ಯಾಗ್ ಇರಲ್ಲ ನಡಿ ಜಾ ದಿದಿಚ ಐತೆ ಗೆ ಎಸಕ.
हम्म.
तन्मय वर जात आहे. रिक्षा वर तन्मय वर जात आहे.
गाडी.
काय वर जाते?
गाडी.
इकडे सरक.
मी नाही जाणार वर.
तन्मय कुठं बसतोय? वर.
अरे मी नाही जाणार वर.
ಪಿಲ್ಲ ಹಿಂದೋದೇನು? ಹಾಂ ಹೌದ ನೋಡ್ರಿ ಆಕಿ ಅವನಿಗೆ ಹಿಂದೆ ಆಡಸ್ತದ ಪಿಲ್ಲೆ ಕುಂಡ್ರಾಕ.
ನಮ್ದು ಹಿಂದೆ ಇದ್ರಿ.
ನೀನು ಬಿ ಹಿಂದೆ ಕುಂಡಿರ್ತಿ, ಜಾಗ ಹಿಡಿತದಲ್ಲಿ.
ಹ್ಮ್.
ಫ್ರೆಂಡ್ಸ, ನೆಕ್ಸ್ಟ್ ಡೇ ಸಂಡೇ ಇವತ್ತು ಬ್ಲಾಗನ್ನು ಇದ್ರೊಳಗೆ ಕಂಟಿನ್ಯೂ ಮಾಡತ್ತೀನಿ ರೀ. ನಿನ್ನ ಅಷ್ಟೇ ವೀಡಿಯೋ, ಅದಾದ್ಮೇಲೆ ಫುಲ್ ಹೆಲ್ತ್ ಅಪ್ಸೆಟ್ ಆಗಿಬಿಡ್ತು. ದಿನ ವಿಡಿಯೋ ವಿಡಿಯೋ ತೊಗೊಂಡಿದ್ದಕ್ಕೂ ಆಗಲಿಲ್ಲ. ಮತ್ತು ವಿಡಿಯೋ ಎರಡು ವಿಡಿಯೋ ಇದ್ದವು, ಅದನ್ನು ಎಡಿಟಿಂಗ್ ಮಾಡಿದ್ನೆ. ಆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಸೊ ಇವಾಗ ನಾಷ್ಟ ಆಗೈತ್ರಿ, ಉಪ್ಪಿಟ್ಟು ಮಾಡಿದ್ದೆ, ಬಿಸಿ ಬಿಸಿ ಉಪ್ಪಿಟ್ಟು.
ನಾಷ್ಟ ಮಾಡಿದ್ರು ಯಜಮಾನ್ರು. ಹಾಲು ಇರಲಿಲ್ಲ ರೀ, ಮತ್ತು ಚಹಾ ಕುಡ್ದು ಹೋಗ್ಬೇಕಂದ್ರೆ ಹಾಲು ತರಬೇಕಾಗಿತ್ತು, ಲೇಟ್ ಆಗುತ್ತೆ ಅಂತೇಳಿ ಯಜಮಾನ್ರು ಹಾಗೆ ಹಾಲು ತಂದು ಕೊಟ್ಟು ಹೋದರಿ. ಸೊ ಉಪ್ಪಿಟ್ಟು ಮಾಡ್ದಾದ್ಮೇಲೆ ಕಡಾಯಿ ಅದನ್ನೆಲ್ಲ ಮುಸ್ರಿ ಎಲ್ಲ ಇಲ್ಲೇ ಇಟ್ಟಿನಿ ರೀ. ನೈಟ್ ಡೊಕ್ಳ ತಿನ್ಬೇಕು ಅನ್ಸಿತೈತೆ ಯಜಮಾನ್ರಿಗೆ, ಅಂಥದ್ರೊಳಗೆ ಡೊಕ್ಳ ಮಾಡಿಕೊಡು ಅಂದರು. ಡೊಕ್ಳ ಮಾಡಿದ್ನೆ. ಡೊಕ್ಳ ಮಾಡಿದ ಕಡೆಗಿರಿ ಇದು ಹಿಟ್ಟು ಕಲಸಿದ್ದು. ಸೊ ಇವಾಗ ಚಾನು ಕೂಡ ಮಾಡಿದ್ದೀನಿ, ಮಕ್ಕಳಿಗೂ ಬೇಕಂತ ಮಮ್ಮಿ ನಮಗೂ ಕೊಡು ಅಂತಂದರು. ಹಾಗಾಗಿ ಈಗ ಎಷ್ಟು ದಿನ ಐತ್ರಿ ಕೊಟ್ಟಿಲ್ಲ ಅವ್ರಿಗೆ ಪಾಪ. ಅದಕ್ಕೆ ಬಿಸಿ ಬಿಸಿ ಚಹಾ ಅವ್ರಿಗೆ ಈ ತಂಪು ವಾತಾವರಣದೊಳಗೆ ಖುಷಿ ಕೊಡ್ತೈತ್ರಿ. ಸೊ ಹಾಗಾಗಿ ಕಪ್ಗಳೆಲ್ಲ ಕಲಸಾಗ್ಯಾವ್ರಿ, ಒಂದೆರಡು ಅದಾವು ಚಹಾ ಪುಡಿ ಜೊತೆಗೆ ಬಂದಿದ್ದು, ಬಟ್ ಸಿಳವು ಆದರೂ ನಾ ಮಕ್ಕಳಿಗೆ ಇದ್ರೊಳಗೆ ಜಾಸ್ತಿ ಇಷ್ಟ ಆಗುತ್ತೆ ರೀ ಕುಡಿಯೋಕೆ. ಹಾಗಾಗಿ ಬಿಸಿ ಬಿಸಿ ಚಹಾ ಕುಡಿಯೋಣ ಬರ್ರಿ.
ಮರ್ತಕೋ ಒರ್ಸ್ಕೋ.
ಕಸದ ಗಾಡಿ ಬಂದೈತ್ರಿ, ಮಗಳದ್ದು ನಾಷ್ಟ ಆಗಿತ್ತು.
ಪಿಂಕು ಎಲ್ಲಿರ್ತಾಳ?
ಕಸದ ಕಸ ಒಕ್ಕಟ್ಟು ಬಂದ ನೋಡ್ರಿ ಹೋಗಿ. ಅದ್ರಾಗ ಇಟ್ಬಿಡು ಒಳ್ಳೆ, ಅದ್ರಾಗ ಇಟ್ಟು ಕೈ ತಕೋ.
ಚೋಟಿ ಕೂಡ ಎಷ್ಟು ಮಾತಾಡಿದ್ರು ಕಡಿಮೆನೇ ರೀ.
ಇವನ್ ದಿನ ನಾಷ್ಟ ಆಗಿಲ್ರಿ, ಒಟ್ಟು ಟಿವಿ ನೋಡ್ಕೋತ ಕೂತಾನ.
ಬ್ಯಾಸರನೇ ಆಗತ್ತೆ. ಹೇಳ್ತೀನಿ ಕೂಡ ಎಷ್ಟು ಮಾತಾಡ್ತೀನಿ, ವಿಡಿಯೋ ತಗೊಂಡಿರ್ತೀನಿ.
ಇವನಿಗೆ ಚಿಂಟು ಹಚ್ಬೇಕಾಗೈತಿ. ನಾನು ನನ್ನ ಬ್ಲಾಗ್ ರನ್ ಮಾಡಿದ್ರೆ ಆಯ್ತು ಅಂತೇಳಿ ಹಚ್ಚೀನಿ.
ಚೋಟಿ ಮಾತು ನೀವು ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ.
ಅದ್ರಾಗ ಈ ಚೋಟು ಅದು ಇದ್ದಿದ್ದು ಖುಷಿಪಟ್ಟು ನೋಡ್ತಾನೆ ರೀ. ಹಳೆ ವಿಡಿಯೋ ಸರ್ಚ್ ಮಾಡಿ ಮತ್ತು ಅದ್ರೊಳಗೆ ಏನೈತಿ ಅದ್ರಾಗೂ ಚಾಕ ಇಟ್ಟಿ ನೋಡ್ರಿ ಸದ್ಯಕ್ಕೆ.
ಚಾ ಇಟ್ಟೀನಿ ಫ್ರೆಂಡ್ಸ, ಮಸ್ತಾಗಿ ಸದ್ಯಕ್ಕೆ ಚಾ ಕುಡಿದ್ರೆ ಮಮ್ಮಿಗೆ ಎನರ್ಜಿ ರೀ.
ಕೈ ತಕೋ ಸ್ವಚ್ಛಗಮ್ಮವ. ಏ ಅಲ್ಲಿ ಬಾತ್ರೂಮ್ದಾಗ ತಕೋ, ಸಿಂಕ್ನೆ ಯಾಕೆ ತಗೋತಿಲ್ಲ, ಬಾಂಡೆ ಅದಾವಿಲ್ಲ, ಹಂಗೆ ತಕೋಬೇಡ ನೋಡಿ ನೇಮಿ.
ಅವ್ರಿಗೆ ಚಾ ಬೇಕಂತಾರ, ನಾನು ಸಪ್ರೇಟಾಗಿ ಮಾಡತ್ತೀನಿ ನೋಡ್ರಿ.
ಏನ ಸ್ವಚ್ಛ ಕೈ ತಕೋ, ನೀ ಚಾ ಇಟ್ಟಿ ನೋಡಿ ಕುಡಿ.
ಚಾ ಹೆಂಗಿದೆ ಹೆಂಗಿಲ್ಲ ಅಂತ ಚಾ ಸೋಸನ್ ಈಗ.
ಹೇಳ್ಬೇಕಾಗ್ತದ್ರಿ ಅವ್ರಿಗೆ, ಗೊತ್ತಾಗಲ್ಲ ಮಕ್ಕಳಿಗೆ. ಈಗ ಐದು ನಿಮಿಷದಾಗ ಅದು ತಿಂದಿಲ್ಲ ಅಂದ್ರೆ ಗಾ ನಿನ್ಗೆ ಏಡ್ತಿತ್ತಿ ನೋಡಿ, ಈಗ ಉಪ್ಪಿಡ್ತೀನೋ ಇಲ್ಲ ಏಡ್ತೀನೋ, ಯಾವ ತಿತ್ತಿ?
ದೊಡ್ಡ ಒಂದ್ಸರಿ ಚಾ.
ಉಪ್ಪಿಡ್ತಿದ್ದೆ ಏಡ್ತಿದ್ದೆ? ಹ್ಞೂ ಉಪ್ಪಿಡ್ತೀನೋ. ಮಕ್ಕಳಿಗೆ ವಿಡಿಯೋ ಮಾಡಕ್ಕೆ ಹೇಳೋದು ಒಂದು ದೊಡ್ಡ ಕಷ್ಟ ಆಗ್ಬಿಟ್ಟೈತ್ರಿ ಸದ್ಯಕ್ಕೆ. ಬ್ಯಾಸರ ಮಾಡ್ಕೊಂಡು ಮೈ ಮುರಿದು ಮಾರಿ ಗಂಟು ಹಾಕೊಂಡು ವಿಡಿಯೋ ಮಾಡ್ತಾರೆ ನನ್ನ ಮಕ್ಳು. ಟ್ರೈಪಾಡಿಗೆ ಹಾಕ್ಬೇಕಂದ್ರ ಗಾಳಿ ಐತ್ರಿ, ಬಿಸಿಲೂನ ಐತಿ. ಮೊಬೈಲ್ ಬಿತ್ತಂದ್ರ ಮತ್ತೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು ಈಗ ತೊಗೊಳೋದು ಆಗುತ್ತಾ? ಅದು ನನಗೆ ಹಣೆ ಬರ, ನನಗೆ ಹೊಟ್ಟೆ ಕುದಿ, ನನಗೆ ಏನು ಮಾಡೋದ್ರಿ? ಬಡ್ದ್ಯಾಡ್ಬೇಕು ನೋಡ್ರಿ ಸಂಸಾರ ಸಂಬಂಧ ನಮ್ಗೆ ಬೇಕಾಗಿರ್ತೈತಿ ಎಲ್ಲ, ಹೌದಿಲ್ಲ? ನಿಮ್ಮ ಪಪ್ಪಗ ನಿಮ್ಗೆ ಬೇಡ ರೊಕ್ಕ. ಯೂಟ್ಯೂಬ್ದಿಂದ ಪೇಮೆಂಟ್ ಬರೋಣ, ಮಮ್ಮಿ ಪಾರ್ಟಿ ಕರ್ಕೊಂಡು ಹೋಗು, ಅದು ಕೊಡ್ಸು ಇದು ಕೊಡ್ಸು, ಅಣ್ಣ ಮತ್ತು ಸಾಲ ಹರೇಕ ಮತ್ತು ಸಪೋರ್ಟ್ ಆಗತ್ತತ್ ನಾ ಮಾಡ್ತೀನಿ. ಇವ್ರ ಒಂದಿಟ್ಟು ವಿಡಿಯೋ ಮಾಡ್ಕೊಡ್ರಿ ವಾ, ಮನ್ಯಾಗ ಅದಿರಿ ಇವತ್ತು ಸುಟ್ಟಿ ಐತಂದ್ರ ಹಿಂಗೆ ಮಾಡ್ತಾರ. ಮೊದ್ಲಿನಷ್ಟು ಅವ್ರ ಕಡೆಗೆ ಸಪೋರ್ಟ್ ತೊಗೊಳಲಾಗಿನ್ರಿ. ನೀವು ನೋಡಾಕತ್ತೀರಿ, ಟ್ರೈಪಾಡಿಗೆ ಹಾಕ್ತೀನಿ ನಾನು. ಈ ಥರ front camera back camera on ಮಾಡಿ ವಿಡಿಯೋ ಮಾಡ್ತೀನಿ. ಹೊಕ್ಕು ಬ್ಯಾಸರ ಆಗುತ್ತ ಅಂತೇಳಿ ಬಿಡ್ತೀನಿ. ಬಟ್ ಆದ್ರೂ ಒಂದೊಂದು ಸರಿಗೆ ಮತ್ತು ತಗೋಬೇಕಾಗ್ತದ ಹೆಲ್ಪ್. ಚಾ ಕುಡ್ದು ಇಲ್ಲೇ ಕುಂತೀನಿ ರೀ. ಬಿಸಿಲೈತಿ, ನನ್ನ ಮುಖಕ್ಕೆ ಡೈರೆಕ್ಟ ಬಿಸಿಲು ಬೀಳತ್ತದ, ಎಳೆ ಬಿಸಿಲು ಒಂಥರ ಸುಖ ಆದಂಗೆ ಅನ್ಸಕತ್ತೈತಿ. ಹಿಂಗೆ ಕೂತ್ರೆ ನಿದ್ದೆ ಬರ್ತಾನಪ್ಪ ಅನ್ನಂಗೆ ಅನ್ಸಕತ್ತೈತ್ರಿ. ನೆಗಡಿ ಒಳಗೆ ಸಣ್ಣಗ ತ್ರಾಸ ಕೊಟ್ಟಂಗೆ ಆಗತ್ರಿ. ಕಿವಿದೆಲ್ಲ ಹಿಂಗೆ ಜನ್ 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 ಹಿಂಗೆ ಮಾತಾಡಕತ್ನಂದ್ರೆ ಇದೆಲ್ಲ ಒಂಥರ ವೈಬ್ರೇಷನ್ ಆದಂಗೆ ಅಂತ ಅನ್ಸಕತ್ತೈತ್ರಿ ಫ್ರೆಂಡ್ಸ. ಒಂದು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಂಡು ಮತ್ತೆ ಕಂಟಿನ್ಯೂ ಮಾಡ್ತೀನಿ.